ನೋಡ್ ನಾ ಹೆಂಗ್ ಮಾಡಿದೆ? ಹಿಂಗ ಇಂಥವ್ರಿಗೆ ಹಿಂಗ ಬುದ್ಧಿ ಕಲಿಸ್ಬೇಕು. ನೀವು ತಗೊಂಡ್ ಆಗ್ಬಿಡು ಅಂತಂದ್ ಬಂದ್ರ ನೋಡಿ ಹೆಂಗ್ ಹುಚ್ಚಿದೆ, ಗೊತ್ತೈತಿಲ್ಲ?
ಅಲ್ಲ ತನುಜ, ಅವರು 4000 ರೂಪಾಯಿದು ಅತ್ತೆರಿ ಸೀರೆ ಕೊಡ್ಸ್ಯಾರ, ನೀ ಏನ ಅದಕ್ಕಿನ್ನ ಡಬಲ್ ತ್ರಿಬಲ್ ಎಲ್ಲ ಖರ್ಚು ಮಾಡಿಸ್ಬಿಟ್ಟಲ್ಲ.
ಏ ನೀ ಸುಮ್ ಕುಂದ್ರ, ನಿನಗೇನ್ ಗೊತ್ತಾಗಿತ್ತು? ಹಿಂಗೆ ಎಲ್ಲದಕ್ಕೂ ಬಾಳ ಅತಿಶಯ ಒಳ್ಳೆಯವ್ರಾಗಕ್ ಹೋಗ್ಬಾರ್ದು. ಒಳ್ಳೆ ಅತಿಯಾದ ಒಳ್ಳೆತನನು ಅದು ಕೆಟ್ಟದ್ದ ಆತ್. ನಿನಗೇನ್ ಗೊತ್ತೈತಿ? ಸುಮ್ ಕುಂದ್ರ. ಇಂಥವ್ರಿಗೆ ಹಿಂಗ ಬುದ್ಧಿ ಕಲಿಸ್ಬೇಕು. ಹಂಗ ಬಿಟ್ರ ಆಯ್ತು, ನಮ್ಮ ಮನಿ ಗುಡಿ ಗುಂಡಾಂತರ ಮಾಡಿ, ಗುಡಿಸಿ ಗುಂಡಾಂತರ ಮಾಡಿ ಕೈ ಬಿಟ್ಟು ಬಿಡ್ತಾರ ನೋಡು. ಈಗ ಹೆಂಗ ಚಪ್ಲಿ ಗತೆ ಮಾರಿ ಮಾಡ್ಕೊಂಡ್ ಹೊಂಟ ಸಣ್ಣ, ಗೊತ್ತಾಗುದಿಲ್ಲನ? ಮತ್ತೊಬ್ರದ ಅದ್ ಹಂಗೆ ಹರಾಮ್ ಬರ್ತಾವ ಕಾಣ್ತೈತಿ ರೊಕ್ಕ ಇವ್ರಿಗೆ. ಮತ್ತೊಬ್ರದು ಹಂಗ ಅದನ್ನ ತಗೊಳ್ ಮುಂದ ಅದ್ರ ರೊಕ್ಕದ ಬ್ಯಾನಿನೇ ಇರುದಿಲ್ಲ. ಹಂಗ ಅದನ್ ತಗೋರಿ ಇದನ್ ತಗೋರಿ ಅಂತ ಅನ್ನೋದೇ ಅನ್ನೋದು. ತಮ್ಮ ಬುಡಕ್ ಬಂದಾಗ ನೋಡು ಹೆಂಗ್ ಉರಿ ಹಚ್ಚೈತಿ.
ಅದೇ ನೀ ಅವ್ರು ಮಾಡಿದ್ದಕ್ ಬರಬ್ಬರಿ ಕೊಟ್ಟಿ, ಮುಳ್ಳಿನ ಮುಳ್ಳಿಂದನೇ ತೆಗ್ದಿ ಅನ್ನಂಗ ಅವ್ರು ಮಾಡ್ದಂಗೆ ಮಾಡಿದ್ರ ಗೊತ್ತಾಗ್ತೈತೆ ಅವ್ರಿಗೆ, ಅವಾಗ ಗೊತ್ತಾಗೋದದು. ಈಗ ನೋಡು.
ನೋಡ್, ನನಗ್ ತಗೊಂಡೆ ಸೀರೆ, ನಿನಗ್ ತಗೊಂಡೆ, ಅತ್ತಿಯರ್ ತಗೊಂಡೆ, ಮತ್ತ ಸಂಪ್ರೀತಿಗ್ ಡ್ರೆಸ್ ತಗೊಂಡೈತಿ. ಬಿಟ್ರ ಮೊನ್ನೆ 4000 ರೂಪಾಯಿ ಇದಾರ ಸುಮ್ ಬಿಟ್ಟಾರ ಇವ್ರು. ಏನ್ರ ಹೆಚ್ಚಿಗಿದ್ದು ಅಂದ್ರ ಅವ್ರ ಮನ್ಯಾಗಿನ ಮಂದಿ ಎಲ್ಲಾ ತಗೋತಿದ್ರು. ನಾನು ಬಿಡುದಿಲ್ಲ. ಇವ್ರ ಮನಿಗ್ ಹೋಗಿ ಇವ್ರ ಮನಿ ವಾತಾವರಣ ಹೆಂಗ್ ಐತೆ ಅನ್ನೋದು ಒಂದಿಲ್ಲ ಒಂದ್ಸತಿ ತಿಳ್ಕೊಂಡೆ ತಿಳ್ಕೊತೀನಿ. ಯಾಕಂದ್ರ ದೂರದ ಬೆಟ್ಟ ಕಣ್ಣಿಗೆ ನುಣ್ಗನ್ನಂಗ ಇಲ್ಲಾರ್ದು ಹೊಸ ಬರೀ ಒಣ ಬಿಲ್ಡಪ್ ಹೇಳ್ತಾರ ಇವ್ರು. ಮನ್ಯಾಗ ಹೋಗಿ ನೋಡ್ದಾಗ ಗೊತ್ತಾಗುದಿಲ್ಲ ಹೆಂಗ ಏನು ಅಂತ ಅನ್ನೋದು. ನಾ ಬಿಡುದೇ ಇಲ್ಲ. ಅತ್ತಿರಿ, ಏನವ ಮತ್ತೇನ್ ಬೇಕೈತ್ವಾ ನಿಂಗ? ಯಾಕ್ರಿ ಬಿಸಿಲ್ ಬಾಳ್ ಹತ್ತೈತೇನ್ರಿ? ಹೂನವ, ಬಿಸಿಲ್ ಬಾಳ್ ಹತ್ತೈತಿ ಅಂತ ಕೇಳ್ತಿಲ್ಲ. ನೋಡಿಲ್ಲ ಎಷ್ಟ್ ಸುಡು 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 ಬಿಸಿಲ ಸುಡಾಕತೈತಿ, ಕಣ್ಣೆ ತಿರುಗ್ತಾವ ಬಿಸಿಲ್ ನೋಡಿದ್ರೆ. ಮತ್ ಬಿಸಿಲ್ ಬಾಳ್ ಹತ್ತೈತೇನ ಅಂತ ಕೇಳ್ತಿ, ಗೊತ್ತಾಗುದಿಲ್ಲನ? ಹಂಗಾದ್ರ ಏನಾರ ತನ್ನ ಕುಡಿಯಾಕತ್ರಿ ನಡ್ರಿ, ಒಂದಿಟ್ಟು ಜೀವಕ್ ಹಿತ ಆಕೇತಿ. ಇಟ್ಟೋತನ ಎಲ್ಲಾ ಖರ್ಚು ಮಾಡ್ಸ್ಯಾರ, ಇದು ಒಂದರ ಕುಡಿಯಲಕ್ ಎಲ್ಲಿ ಕೊಡಕ್ ನಾನು? ಆಯ್ತಾಯ್ತ್ ನಡ್ರಿ.
ಎದಕ್ ಕಾಡ್ಸಕತ್ತೀಯ, ಹೋಗ್ಲಿ ಬಿಡು.
ನಿನಗ ಸುಮ್ ಕುಂದ್ರು. ನಿನಗ ಎಲ್ಲಾರು ನೋಡ್ರಿ ಪಾಪೆ ಅನಸ್ತೈತಿ. ಅವ್ರಿಗೆ ತಮ್ಮ ತಪ್ಪಿನ ತಮ್ಮ ಅರಿವು ಆಗ್ಬೇಕಲ್ಲ, ಅದಕ್ಕ ಅವ್ರು ಮಾಡ್ದಂಗ ಮಾಡಿ ತೋರ್ಸ್ಬೇಕು. ನೋಡು, ಸುಮ್ ರೊಕ್ಕ ಹಂಗ ಬಂದಾವ ತಂದು ಉಡಾಯಿಸ್ಬಿಟ್ಟ, ಗೊತ್ತಾಗುದಿಲ್ಲನ ಇವ್ರಿಗೆ? ಒಂದೊಂದ್ ರೂಪಾಯಿಗೂ ಎಷ್ಟ್ ಕಷ್ಟ ಪಡ್ತಿರ್ತಾರ ಮಂದಿ, ಏನು ಎತ್ತ ಅಂತ ಅನ್ನೋದು. ಎಲ್ಲಾನು ಅನುಕೂಲ ಎಲ್ಲಾರ ಮನ್ಯಾಗ ಇದ್ದಂಗೆ ಎಲ್ಲಾರ ಮನ್ಯಾಗೂ ಇರುದಿಲ್ಲ. ಅವ್ರವ್ರ ಪರಿಸ್ಥಿತಿ ಅವ್ರವ್ರ ಇದು ಎಲ್ಲಾ ಅವ್ರಿಗೆ ಗೊತ್ತು. ದೊಡ್ಡ ಸ್ಥಾನ ತೋರ್ಸೋಬಾರ್ದು ಹಂಗ. ಅಲ್ಲೈತ್ಲ ನಡ್ರಿ ಹೋಗುಣ, ಅಲ್ಲಿ ಜ್ಯೂಸಿನ ಅಂಗಡಿ ಕಾಣತೈತಿ, ಅಲ್ಲಿ ಕಬ್ಬಿನ ಹಾಲು ಕಾಣಲಿಗ್ಯಾವು, ಬರ್ರಿ ನೋಡೋಣ ಕಡೆ.
ಅಣ್ಣ, ಒಂದ್ ಮೂರ್ ಜ್ಯೂಸ್ ಕೊಡ್ರಿ ಮೋಸಂಬಿವು.
ಹಾ, ಕೊಡ್ತೀನಿ ರೀ. ಮೂರು ಮೋಸಂಬಿ ಕೊಡ್ಲೇನ್ರಿ, ಬೇರೆ ಕೊಡ್ಲಿ?
ಏ ನನಗೆ ಆಪಲ್ ಕೊಡ್ರಿ, ಆಪಲ್ ಜ್ಯೂಸ್ ಕೊಡ್ರಿ. ಅತ್ತಿಯರ್ ನಿಮಗೆ ಯಾವ್ದು ಬೇಕು ತಗೋರಿ, ನಿನಗೆ ಯಾವ್ದು ಬೇಕು ತಗೋ.
ನನಗ ಮೋಸಂಬಿದ ಕೊಡ್ರಿ, ನಡಿತೈತಿ.
ನನಗ 2 ಗ್ಲಾಸ್ ಕೊಡಪ್ಪ, ನನಗೆ ಒಂದ್ ಮೋಸಂಬಿದೊಂದ್ ಕೊಡು, ಮತ್ತೆ ಯಾವ್ಯಾವ ಅದಾವ?
ಮೋಸಂಬಿ ಐತ್ರಿ, ಆರೆಂಜ್ ಐತಿ, ಕರ್ಬೂಜ್ ಐತಿ, ಆಪಲ್ ಐತಿ, ಡ್ರ್ಯಾಗನ್ ಫ್ರೂಟ್ ಐತಿ, ಏನಾದಾವ್ ನೋಡ್ರಿ, ಇಲ್ಲಿ ನೋಡ್ ಬರ್ರಿ, ನೀವು ಯಾವ್ದು ಬೇಕು ಅದ್ ಕೊಡ್ತೀನಿ.
ಹಂಗಾದ ಕರ್ಬೂಜದೊಂದ್ ಕೊಡು, ಆಪಲ್ದೊಂದ್ ಕೊಡು.
ಹಾ, ಆಯ್ತು.
ಕರೆನೆ ಅಷ್ಟು ಚಲೋ ಐತೆ. ಆಯ್ತಾ ಕುಡಿತೀನಿ.
ಈಗ ತಣ್ಣಗೈತ್ ನೋಡ್ ಜೀವ.
ಬಿಸಿಲಿಗೆ ಗಂಟ್ಲ ಒಣಗಿತ್ತು, ನೀರ್ ಕುಡಿದ್ರ ಸಮಾಧಾನ ಆಕಿದಿಲ್ಲ, ಒಂದ್ ಲೀಟರ್ ಜ್ಯೂಸ್ ಕುಡಿದ್ನಿ ಅಂದ್ರೆ ಸಮಾಧಾನ ಆಕೈತಿ ನೋಡ್ರಿ.
ಆ ಬಿಸ್ಲಾಗ ತಿರ್ಗ್ಯಾಡ್ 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 ಸಾಕ್ ಸಾಕಾಗಿತ್ ನೋಡ್ರಿ.
ಇನ್ನೊಂದು ಆ ಸೀರೆ ಕೊಡ್ಸಿರತ್ತೀರಿ, ಅದ್ರ ಮ್ಯಾಚಿಂಗ್ ಬಿಂದಿ ತಗೊಳಿಲ್ಲ, ಕೈಯಾಗಿನ ಬಳಿ ತಗೊಳಿಲ್ರಿ. ಅದಕ್ಕ ಒಂದಿಟ್ಟು ಮಿಕ್ಕ್ಯಾವ, ಮತ್ ಹೊಳ್ಳೆ ಮೊಳ್ಳೆ ನಮಗೂ ಬರೋದಾಗುದಿಲ್ಲ ಮಾರ್ಕೆಟ್ಗ, ಹೋಗಿ ತಗೊಂಡ ಹೋಗ್ಬಿಡು ನಡ್ರಿ.
ಇಟ್ಟೋತನ ನಂದ ರೊಕ್ಕ ಇದು ಮಾಡ್ಯಾರ, ಯಾಕ ಅವ್ರು ಕೊಡ್ತಾರ, ನಾ ಯಾಕೆ ಬಿಡ್ಲಿ, ಕುಡಿತೀನಿ. ಏನ ಇನ್ನ ಬಳಿ ತಗೋತಾತ, ಬಿಂದಿ ತಗೋತಾತ. ಆಯ್ತ್ ಬಿಡು, ನನ್ನ ಮುಗ್ದ ಹೊಯ್ ತಲಿನ ಬೋಳಿಸ್ತಾರ ಇವ್ರು. ಹ್ಞೂ ರೀ ಅತ್ತಿರಿ, ಹ್ಞೂ ತಗೊಂಡ್ ತಗೋಬೇಕಲ್ರಿ. ಹ್ಞೂ ಬಾರ್ವಾ.
ಅಕ್ಕಾರ ಜ್ಯೂಸಿಂದ ರೊಕ್ಕ ಕೊಡ್ರಿ.
ಹಾ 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 ಅಪ್ಪ ಕೊಡ್ತೀವಿ ಅತ್ತಿರಿ. ಹಂಗ ಹೊಂಟ್ರಲ್ರಿ, ಜ್ಯೂಸಿನ ರೊಕ್ಕ ಕೊಡ್ರಿ. ಏನ ಜ್ಯೂಸಿನ ರೊಕ್ಕ ನಾ ಕೊಡ್ಲ್ಯಾ? ಅಲ್ಲ ನೀ ಕರ್ಕೊಂಡ್ ಬಂದಿಯಲ್ಲ, ಏನ ತಂದು ಕುಡಿತೀರನ್ ಬರ್ರಿ ಅಂತಂದು. ಹ್ಞೂ ರೀ, ನೀವ ಕೊಡ್ಬೇಕು, ನಮ್ ಬಲ್ಲಿ ಎಲ್ಲದಾವ್ ಹೇಳ್ರಿ ರೊಕ್ಕ, ನಮ್ಗೆ ಯಾರು ಕೊಡ್ತಾರನ್ರಿ? ಆ ನಿಮ್ ಮಗ 1 ರೂಪಾಯಿ ಕೊಡ್ಬೇಕಂದ್ರ 108 ಕಂಡೀಷನ್ ಹಾಕ್ತಾರೆ. ನೀ ಏನ್ ಮನ್ಯಾಗ ಇರ್ತಿಯಲ್ಲ, ಎದಕ್ ಬೇಕು ಹಾಂಗ್ ಬೇಕಂತ ಜಿಪ್ಪನ್ ಶೆಟ್ ಇದಾರೆ ನಿಮ್ ಮಗ. ಮುಗೀತ್ ಬಿಡು ಹಂಗಾದ್ರ, <laughs> ಬರಬ್ಬರಿ ಆಯ್ತು. ಬರ್ರಿ ಬರ್ರಿ ಅತ್ತಿರಿ, ಜಲ್ದಿ ಕೊಟ್ಟು ಬರ್ರಿ, ಲೇಟ್ ಆಕೈತಿ. ಅಲ್ಲೊಂದಿಷ್ಟು ಬಳಿ ಗಿಳಿ ತಗೊಂಡ್ ಹೋಗೋಣ ಬರ್ರಿ. ಎಷ್ಟೊತ್ ಬಂದೆ ಮುಂಜಾನೆ, ಜಲ್ದಿನ ಬಂದೀವಿ ಬರ್ರಿ. ಹ್ಞೂನವ ಬರ್ತೀನಿ, ಮತ್ ಗಳಿಸಿಟ್ಟಿರಲ್ಲ, ಮತ್ ಕೊಟ್ಟು ಬರ್ತೀನಿ. ಏನಂದ್ರಿ? ಏನಿಲ್ವಾ, ಕೊಟ್ಟು ಬರ್ತೀನಿ.
ಏನ್ ಸಂತ ಇವತ್ ಜಲ್ದಿ ಬಂದ್ಬಿಟ್ಟಿಲ್ಲ, ಯಾಕ ಕೆಲಸ ಇಲ್ಲನ? ಏ ಇವತ್ ಯಾವ ಬಾಡಿಗೆ ಇರ್ಲಿಲ್ಲಪ್ಪ, ಬಾಡಿಗೆನೂ ಇರ್ಲಿಲ್ಲ ಏನೂ ಇರ್ಲಿಲ್ಲ, ಸುಮ್ಮನೆ ಎದಕ್ ಕುಂದ್ರದಲ್ಲಿ ಮುಂಜಾನೆ ಇತ್ತು ಮಧ್ಯಾಹ್ನ ಇತ್ತು, ಮತ್ತೆ ಆಮೇಲೆ ಏನ್ ಇರ್ಲಿಲ್ಲ, ಮತ್ತೆ ಸುಮ್ಮನೆ ಅದಕ್ಕೆ ಅಲ್ಲಿ ಕುಂದ್ರುದು ಖಾಲಿ ಪುಕ್ಷಟ್ಲಿ, ಅದಕ್ಕೆ ಮನಿಗ್ ಬಂದೆ. ಹೌದನ? ನಾ ಅದ ಏನ್ ಬಗ್ಗೆ ಇಲ್ಲ ಅಂದ್ರೆ ಬರವ ಒಂದೊಂದ್ಸರಿ ಇಲ್ಲ ಬರುದಿಲ್ಲಲ್ಲ ನೀ, ಅದಕ್ಕೆ ಕೇಳಿದೆ. ಚಾ ಮಾಡ್ಕೊಂಬ ಹೋಗು, ಸಂಜೆ ಆಯ್ತು.
ಹ್ಮ್ ಹ್ಮ್ ಮಾಡ್ಕೊಂಡ್ ಬರ್ತೇನ್ರಿ.
ಯಾಕ್ ಬೇ ಯಾರು ಕಾಣಲ್ಲ ಮನ್ಯಾಗ?
ಯಾಕಪ್ಪ ನಾವು ಇದ್ದವ್ರ ಮನುಷ್ಯರ್ ಕಾಣಲ್ಲಾಗೆ ನಿನ್ ಕಣ್ಣಿಗೆ? ಮನುಷ್ಯರ ಗತಿ ಕಾಣಲ್ಲಾಗೇವಿ, ಯಾರು ಕಾಣಲ್ಲಾಗ್ಯಾರ ಅಂತಿ?
ಏ ಹಂಗಲ್ ಬೇ, ನಾ ಹೇಳಿದ್ದು ಶಿಲ್ಪ ಕಾಣಲ್ಲಾಗ್ಯಾಳ, ತನುಜ ಕಾಣಲ್ಲಾಗ್ಯಾಳ, ಹುಡುಗ ಆರತಿ ಯಾರು ಕಾಣಲ್ಲಾಗ್ಯಾರ ಅದಕ್ಕಂದೆ.
ಅಯ್ಯಪ್ಪ, ಅವರು ತನುಜ ಶಿಲ್ಪ ನಿಮ್ಮ ಚಿಗವನ್ ಕರ್ಕೊಂಡು ಮಾರ್ಕೆಟ್ ಹೋಗ್ಯಾರ ಅವ್ರ ಸೀರೆ ತರ್ತೀನಂತಂದ್. ಏನ್ ಮಾಡ್ತಿ?
ಸೀರೆ ತರಕ್ ಹೋಗ್ಯಾರ ಈಗ ಯಾಕೆ ಸೀರೆ?
ನಿನ್ನೆ ನಿಮ್ ಚಿಗವ್ ಏನ್ ಕಡಿಮೆ ಇಲ್ಲ, 4000 ರೂಪಾಯಿ ಸೀರೆ ತಗೊಂಡಾಳಪ್ಪ. ಒಯ್ದಿದ್ಯಾ ಒಯ್ದಿದ್ಯಾ ಓಟು ಖರ್ಚು ಮಾಡ್ಸಿದ್ಲು. ನನಗೊಂದ್ ಕೊಡಿಸ್ತೀನಿ ಕೊಡಿಸ್ತೀನಿ ಅನ್ನತ್ತಿದ್ಲು. ಅಯ್ಯ ಪಾಕಿಟ್ ಮರ್ತ್ ಬಂದಿನಕ್ಕ ಅಂತಂದ್ಲು ನಿನ್ನೆ. ಅಟ್ಟನದ್ರ ಈಕಿ ತನುಜ ಏನಂದ್ಲು, ಮತ್ತ ಪಾಪ ಅವರು ಕೊಡಿಸ್ತೀನಿ ಅಂದಿದ್ರಿ ನಿಮಗ, ಮತ್ ಕೊಡಿಸ್ಲಿಕ್ಕಂದ್ರ ಅವ್ರು ಹಳ್ಯಾಳ ಮಾಡ್ಕೋತಾರ. ಅಯ್ಯ ನಮ್ಮ ಅಕ್ಕ ಕೊಡಿಸ್ತೀನಿ ಕೊಡಿಸ್ತೀನಿ ಅಂದಿದ್ಯಾ, ಕೊಡಿಸ್ಲಾರ ಬಂದೆ ಆತ, ಅವ್ರು ಸುಮ್ಮನೆ ಪಾಪ ಹಳ್ಯಾಳ ಮಾಡ್ಕೊತ ಕುಂದಿರ್ತಾರ್ರಿ. ಬೇಡ, ನಾನು ಅಕ್ಕ ನಾಳೆ ಹೋಗ್ತೀವಿ, ನಾವು ನಮಗೂ ಸೀರೆ ಬೇಕ, ನಾ ಹೋಗಿ ತರ್ತೀವಲ್ರಿ ನೋಡ್ತೀವಿ ಅಂತಂದ್ರು. ಹೋಗ್ಯಾರ ಅವ್ರು.
ಹೌದನ? ಏನು ಚಿಗೋ 4000 ರೂಪಾಯಿ ಸೀರೆ ತಗೊಂಡಾಳ? ಆ ಅಲ್ಲಿ ಬೇವ್ ಮೊನ್ನೆ ಮೆಣಸಿನ್ಕಾಯಿ ಅದು ಇದು ಅಂತ ಏನೇನ ಹೇಳ್ದಿ?
ಹ್ಞೂನಪ್ಪ, ಅದ ಹೇಳಿದ್ಯಾ, ಅವೇ ಅದಕ್ಕರೆ ಬರ್ತಾವಳತ್ತ ನಾ ಇಟ್ಕೊಂಡ್ ಕೂತಿದ್ದೆ. ಇನ್ನ ಒಂದು ಎಷ್ಟು 4-4 ಸಾವಿರ ರೂಪಾಯಿ ಕೊಡ್ಬೇಕು ತಲಾಗ. ಇನ್ನ 2-3 ದಿನ ಬಿಟ್ಟು ಕೊಡ್ತೀನಿ ಅಂದ್ರೆ ಸುಮ್ ಕೂತೀನಿ ನಾನು. ಮತ್ತ ಅದ್ರ ಸಂಬಂಧ ಈಕಿ ಏನಂದ್ಲು, ಬಾಳ ದಿನ ಆಯ್ತಕ್ಕ ಹೋಗಿ ಹೋಗಿ ಬಜಾರ್ಕ್ ಹೋಗಿ ಸೀರೆ ತೊಗೊಂಬರ್ನು, ನಾನೇನು ಕೊಡಿಸ್ತೀನಿ ನಾನು ಕೊಡಿಸ್ತೀನಿ ಅಂತಂದ್ಲು. ಅಲ್ಲಿ ಹೋಗಟ್ಲೆ ಇಲ್ಲ ಪ್ಯಾಕೆಟ್ ಮರ್ತ್ ಬಂದಿನಿ ಅಂದ್ಲು. ಮತ್ ಹೋಲ್ ಬಿಡುವ ಅಂತಂದ್ಬಿಟ್ಟೆ. ಒಯ್ದಿದ್ದೆಲ್ಲ ಒಂದ್ ಸೀರೆಗ್ ಬಡ್ಕೊಂಡ್ ಬಂದಿವಿ.
ಓ ಅದಕ್ಕ ಹೋಗ್ಯಾಳ ಅಂದ್ರ ಚಿಗವನ್ ಗುಣ ಗೊತ್ತೈತಿ. ಇಕ್ಕಿಗಿ ಹಿಂಗ್ ಮಾಡ್ಯಾಳ. ಇಕ್ಕಿ ತನುಜ ಮೊದ್ಲೇ ಅಕ್ಕಿ ರಂಗೋಲಿ ತೆಳಗ್ ನುಗ್ಗಿದ್ರ ಇಕ್ಕಿ ರಂಗೋಲಿ ತೆಳಗಿನ ನೆಲ ಹಡ್ಡಿ ತುರಕಿಕಿ, ಅದಕ್ಕ ಏನ ಮಸ್ಲತ್ ಮಾಡಿ ಕರ್ಕೊಂಡ್ ಹೋಗ್ಯಾಳ. ಏನನ್ನೋದ್ ತಿಳಿಯಲಾಗೈತಿ.
ಹ್ಞೂನಪ್ಪ ಹೋಗ್ಯಾರ ನೋಡ್. ಒಂದಿಟ್ಟು ನೀವು ಒಂದಿಟ್ಟು ಅವಾಗ ಅವಾಗ ಸೂಟಿ ಇದ್ದಾಗ ಹೊಲದ ಕಡೆ ಹಾಯ್ರಪ್ಪ. ಯಾರು ಇಲ್ಲ ನೋಡ್ಲೆ, ಮಂದಿ ಬಾಳ್ ಹಾಯಾಕತ್ತಾರ. ಹಾಕಿದ್ದೆಲ್ಲ ಮಂದಿಗೆ ಬಡಿದಾಗತೈತಿ ನೋಡ್. ಮೊನ್ನೆ ಎಷ್ಟು ಓಟು ಹಾಳಾಗೈತಿ, ಎಟ್ಟ ವ್ಯಾಪಾರ ಆಗುದು ಎಲ್ಲ ಇದು ಆಗ್ಬಿಟ್ಟೈತಿ. ಏನ್ ಮಾಡ್ತಿ?
ಹೋಗ್ ಬರ್ತೀವಿ. ನಮ್ದು ಸೂಟಿ ಇರಲ್ಲ, ಅಣ್ಣಂದು ಸೂಟಿ ಇರ್ತೈತಿಲ್ಲ. ನಾನು ಇನ್ನ ಸಂಡೆ ಕೊಮ್ಮಿ ಇದು ಮಾಡ್ಬೇಕನ್ನತ್ತೀನಿ. ಮತ್ತ ಇದೇನು ಕೈಗೆ ಹತ್ತುದಿಲ್ಲ ಬಿಡುದಿಲ್ಲ ಇದು ಗಾಡಿ ಹೋಗುದು. ಅದಕ್ಕ ನಾನು ಒಂದ್ ಏನಾರು ಬಿಸ್ನೆಸ್ ತೆಗಿಬೇಕಂತ ಅನ್ನಕತ್ತೀನಿ. ಬಿಸ್ನೆಸ್ ಬಿಸ್ನೆಸ್ ಎಲ್ಲಿ ತೆಗಿಯಪ್ಪ? ಬಂಡವಾಳ ಎಲ್ಲಿ ಹಾಕವ್ ನೀನು? ಏಕ್ ಮುಲ್ಕೆ ಬಿಸ್ನೆಸ್ ಮಾಡ್ತೀನಿ ಅದನ್ ಮಾಡ್ತೀನಿ ಅಂದ್ರೆ ಮತ್ 2 ದಿನ ಹಂಗ ಇದ್ರ ಮೇಲೆ ಒಂದ್ರ ಮೇಲೆ ನಂಬ್ಕೊಂಡ್ ಕುಂದ್ರಲಿಪ್ಪ. ಇದೇನು ಒಂದ್ ದಿನ ಕೈಗೆ ಬಾಡಿಗೆ ಬರ್ತಾವ, ಒಂದೊಂದ್ ದಿನ ಬರುದಿಲ್ಲ. ಅದು ನೆಟ್ ಪಗಾರ ಸುಖ ಕೊಡುದಿಲ್ಲ ಅವ್ರು. ಹಂಗ ಹೈರಾಣಾಗಿ ಕೆಲಸ ಮಾಡೋದು ಮಾಡೋದು ಪಗಾರ ಕೈಗೆ ಹತ್ತುದಿಲ್ಲ. ಮತ್ ಏನ್ ಮಾಡೋದು ಇದನ್ ಮಾಡಿ? ಅದಕ್ಕ ನಾನು ಒಂದ್ ಏನಾರು ಬಿಸ್ನೆಸ್ ತೆಗಿಬೇಕು ಅಂತ ಅನ್ನಕತ್ತೀನಿ, ಬಿಸ್ನೆಸ್ ಮಾಡ್ಬೇಕನ್ನತ್ತೀನಿ. ಎಲ್ಲೋ ಬಿಸ್ನೆಸ್ ತೆಗಿಬೇಕತ್ತಿ ನೀನು, ಈಗ ಬಂಡವಾಳ ಎಲ್ಲಿ ಹಾಕವಪ್ಪ ನೀನು? ಎಲ್ಲಿ ಹಾಕವ್ ಹೇಳ. ಏ ಹಂಗ ಕೈ ಕಟ್ಕೊಂಡ್ ಕೂತ್ರ ಆಗ್ತಾವನ? ಹೆಂಗ್ ಆಕೇತಿ ಹೆಂಗ್ ಮಾಡ್ತೈತಿ ಅನ್ಕೊಂಡ್ ಕೂತ್ರ ಏನೂ ಆಗುದಿಲ್ಲ. ನಿಂದೇನಪ್ಪ ಗೌರ್ಮೆಂಟ್ ನೌಕರಿ ಐತಿ, ನಡಿತೈತಿ. ಯಾಕ ನೀ ಮತ್ತೆ ಹೆಂಗೂ ತಿಂಗಳ ತಿಂಗಳ ಪಗಾರ ಬರ್ತಿತ್ತಲ್ಲ, ಮತ್ತೆ ಒಂದಿಟ್ ಕೊಡು. ಅಲ್ಲೋ ನೀ ಹೆಂಗ್ ಮಾತಾಡ್ತಿ, ತಿಂಗಳ ತಿಂಗಳ ಪಗಾರ ಬರ್ತೈತಿ ಕೊಡು ಅನ್ನಕ ನಂದು ಇನ್ನ ಪರ್ಮನೆಂಟ್ ಆಗಿಲ್ಲ. ನಂದು 2 ತಿಂಗಳಿಗೆ 3 ತಿಂಗಳಿಗೆ ಪಗಾರ ಆಕಿತ್ ನಂದು. ಪರ್ಮನೆಂಟ್ ಆಗಿರೋ ತಿಂಗಳ ತಿಂಗಳ ಆಕಿತ್ತು, ಆಗಿಲ್ಲ ಈಗ. ಮತ್ತ ಈಗ ಅದ್ರ ಮೇಲೆ ಹಂಗ ಹಿಂಗ ನಡ್ಸೈತಪ್ಪ. ಮತ್ತ ಅದ್ರಾಗ ನೀನು ಹಿಂಗ ಮಾತಾಡಿದ್ರೆ ಹೆಂಗ ಅಂತಿನ. ಅದು ಪರ್ಮನೆಂಟ್ ಅದ ಇಲ್ಲಿ ಏನ್ರ ಇರ್ಲಿ, ಒಟ್ಟ ಗೌರ್ಮೆಂಟ್ ಆಫೀಸ್ನಾಗ ಹೋಗಿ ಸೇರ್ಕೊಂಡ್ ಇಲ್ಲಿ ಇಂದೆಲ್ಲ ನಾಳೆ ಪರ್ಮನೆಂಟ್ ಆಗಿ ಆಕೇತಿ. ಮತ್ ನಾ ಏನ್ ಜೀವನ ಪೂರ್ತಿ ಹಿಂಗ ಮಾಡ್ಕೊತ ಹೋಗ್ಲೇನ? ಆಕೇತಿ ಇಲ್ಲ ಅಂದಿಲ್ಲ. ಆದ್ರ ನನಗೇನ್ ಈಗ ಪಗಾರ ಈಗ ಈಡಗೆ ಏನ್ ಪಗಾರ ಇಲ್ಲ ನಂದು. ಈಗ ಅದಕ್ಕ ನಾನು ಅದಕ್ಕ ಬಡ್ದಾಡತ್ತೀನಪ್ಪ. ಅದನ್ನ ಸಾಲಿ ಸರ್ಟಿಫಿಕೇಟ್ ತಕೊಳ್ಳೋದು, ಇದನ್ನ ಎಕ್ಸಾಮ್ ಕೂತ್ ಅದನ್ನ ಮಾಡುದು, ಅದಕ್ಕ ಬಡ್ದಾಡಕತ್ತೀನಿ. ನನಗೇನ್ ಯಾರು ಏನ್ ಹಚ್ಚಾರನ? ರೊಕ್ಕ ಕೊಟ್ಟಿ ಏನ್ ಅವ್ವ ಅಪ್ಪ ಹಚ್ಚಾರ? ನಂದು ನಾನೇ ಕಷ್ಟಪಟ್ಟು ಎಲ್ಲಾ ತಗೊಂಡಿನಿಲ್ಲ. ಮತ್ ನೋಡಿದ್ರೆ ನಿಮಗಿನ್ನ ಸಾಲಿ ಕಲ್ಸ್ಯಾರ, ನನಗ ಅಷ್ಟು ಕಲ್ಸಿಲ್ಲ ಯಾರು. ಮತ್ ಅವಾಗ ಏನ್ರ ಕೇಳಿದ್ರ ಯಾವಾಗ ಬರ್ತಾನೆ ಇತ್ತು, ಮತ್ ಏನ್ ಮಾಡೋಣಪ್ಪ ಅಂತಂದ್ ಹಿಂಗ್ ಮಾಡ್ಬಿಡ್ತಾರ. ಈಗ ನಾನು ಕಲ್ತಿದ್ನಂದ್ರ ನಾನು ದೊಡ್ಡ ಆಫೀಸರ್ ಹಾಕಿರ್ತೀನೋ. ಈಗ ನಾನು ಎದಕ್ ಬಡ್ದಾಡತ್ತೀನಿ? ನಾನೇ ದುಡಿದು ನಾನೇ ಮಾಡ್ಕೊಳ್ಳೋದು ಎಲ್ಲ. ಹಂಗ ಹಿಂಗ್ ನಾನು ಕಷ್ಟಪಡತ್ತೀನಿ ಇಲ್ಲ. ಈಗ ಬಿಸ್ನೆಸ್ ಐತಿ, ಬಿಸ್ನೆಸ್ ಬಂಡವಾಳ ಎಲ್ಲಿ ಹಾಕವಪ್ಪ? ಹೌದು, ಬಿಸ್ನೆಸ್ ಅನ್ನಕ ನೀ ಏನ್ ಮಾಡ್ತಿ? ಬಿಸ್ನೆಸ್ ಅನ್ನಕ ನಂದನ ಒಂದ್ ಸ್ವಂತ ಗಾಡಿ ತಗೋತೀನಿ ನಾ ದೊಡ್ಡದು. ಅವು ಇವು ಮಾಲ್ ಹಾಕಿ ಬರ್ತೀನಿ. 407 ಗಾಡಿ ಅದನ್ನ ತಗೋತೀನಿ. ಅದು ನಮ್ದ ಸ್ವಂತ ಆಯ್ತಂದ್ರ ನಮಗ ಅದ್ರದ್ದು ಬಾಡಿಗೆನೂ ಬರ್ತಾವು, ಅದ್ರದ್ದು ರೊಕ್ಕ ಉಳಿತೈತಿ. ಈಗ ಮತ್ತೊಬ್ರಿಗೆ ಬಾಡಿಗೆ ಹೊಡಿದ ಹಂಗ್ರ ಇಲ್ಲೆಲ್ಲ ಅವ್ರಿಗೆ ಹೋಗ್ತೈತಿ, ಪಗಾರ ಕೊಟ್ರು ಕೊಟ್ರು, ಇಲ್ಲ ಅಂದ್ರೆ ಇಲ್ಲ. ಮತ್ತೆ ನಾ ಸೈಡ್ ಏನಾರ ಮಾಡ್ಬೇಕು ಅನ್ನಕತ್ತೀನಿ, ಅಂಗಡಿ ಹಾಕ್ಬೇಕು ಅನ್ನತ್ತೀನಿ ಒಬ್ಬರದು. ಆಯ್ತಪ್ಪ, ಈಗ ಆ ಗಾಡಿ ತಗೊಳಕ್ ಎಲ್ಲಿದ್ ಹಾಕೋನಿ ರೊಕ್ಕ? ನೀ ಕೊಡು ಅಲ್ಲ ಒಂದಿಟ್ಟು, ನೀ ಕೊಡು, ನಾ ಮತ್ತ ಅದು ಇದು ಆಗಿಂದ ನಾನು ನಿನ್ಗೆ ವಾಪಸ್ ಕೊಡ್ತೀನಿ.
ಕೊಡು ಶೇಖರು, ನೀನು ಅವ್ ಕೊಡ್ತೀನಿ ಅನ್ನತ್ತ ನೀನು ವಾಪಸ್.
ಅಲ್ಲಿ ಬೇ ನೀನು ನೋಡಿ ನೋಡಿ ಹಿಂಗ ಮಾತಾಡ್ತಿಲ್ಲ, ಖರ್ಚು ಎಷ್ಟು ಬಂದಿತ್ತು ಗೊತ್ತ ನಿನಗ? ಈಗ ನಂದು ಕುಬ್ಸಾನೆ ನಾ ಬ್ಯಾಡ ಅಂದ್ಯ, ಯಾಕಂದ್ರ ನಂದು ಖರ್ಚು ಬಾಳ ಬರ್ತೈತಿ ತಂದು ನನ್ ಕುಬ್ಸಾನು ಬ್ಯಾಡ ಅಂದ್ಯ. ಆಮೇಲೆ ಆ ಆರ್ತಿ ತಂಗಿ ಕುಬ್ಸ ಮಾಡ್ಬೇಕು ಮೊದಲು, ಅವ್ರ ಗಂಡನ ಮನೆಗೆ ಇದು ಮಾಡಕ್ ಬರಲ್ಲ ತಂದು ನಂದು ಬಿಟ್ಟು ಆಕಿ ಖರ್ಚು ಇತ್ತು ಮುಂದೆ ನನಗ. ಡೆಲಿವರಿ ಖರ್ಚ, ಕುಬ್ಸದ ಖರ್ಚ, ಅದು ಇದು 108 ಇದ್ದು. ಹಂಗಾಗಿ ಅದಕ್ ಬಿಟ್ಟೆ. ಈಗ ಒಂದ್ ರೂಪಾಯಿಗೂ ಒಂದ್ ರೂಪಾಯಿ ನಾ ಲೆಕ್ಕ ಹಾಕ್ತೀನಿ ಅಂತದ್ರಾಗ ನೀನು ನೋಡಿ ನೋಡಿ ನನಗ್ ಮತ್ತ ಅವ್ನಿಗೆ ಕೊಡು ಅಂತ ಸರಳ ಅಂತೀನಿ. ಮಗ ಎಲ್ಲಿ ತರ್ತಾನೆ, ಏನ್ ಮಾಡ್ತಾನೆ, ಎತ್ತ ಏನೇನು ಕೇಳುದಿಲ್ಲ. ಒಟ್ಟು ಬಾಯಿಗೆ ಬಂದಂಗ ಆಯ್ತು ಕೊಟ್ಟು ಬಿಡು ಅನ್ನೋದು.
ಅಲ್ಲಪ್ಪ, ನೀ ತಮ್ಮಗೆ ಮಾಡ್ತಿ, ಮತ್ತೆ ಯಾರಿಗಾರ ಮಾಡ್ತಿ?
ಮತ್ತೆ ತಮ್ಮಗೆ ಮಾಡ್ತಿಪ್ಪ, ಮತ್ತೆ ಯಾರಿಗ್ ಮಾಡ್ತಿ? ಮತ್ತೆ ಏನೋ ಬಿಸ್ನೆಸ್ ಮಾಡ್ತೀನಿ ಆ ತರ ಕೊಡು. ಮತ್ತೆ ನೀವು ಹೊಲದ್ದು ಅದು ಇದು ಒಂದಿಟ್ಟು ಏನ್ ಬೇಕಾ ನೀವು ಸಹಾಯ ಮಾಡ್ರಿ. ಈಗ ನನ್ನ ಕಡೆ ಅಂತೂ ಒಂದ್ ರೂಪಾಯಿ ಇಲ್ಲ. ಆ ಬಿಸ್ನೆಸ್ ಒಬ್ಬೊಬ್ರಿಗೆ ಯಾಕೆ ಬರ್ತಾವ, ಒಬ್ಬೊಬ್ರಿಗೆ ಯಾಕೆ ಬರುದಿಲ್ಲ. ಅಕಸ್ಮಾತ್ ಲಾಸೇ ಆಯ್ತಂದ್ರೆ ಏನ್ ಮಾಡ್ತೀರಿ ನೀವು? ಅಡ್ಡಬಾಯಿ ಎದಕ್ ಹಾಕ್ತಿ ನೀನು? ಅಡ್ಡಬಾಯಿ ಅಲ್ಲ, ಚಲೋದು ವಿಚಾರ ಮಾಡ್ಬೇಕಾಕೈತಿ, ಕೆಟ್ಟದ್ದು ವಿಚಾರ ಮಾಡ್ಬೇಕಾಕೈತಿ. ಸುಮ್ನೆ ಹುಚ್ಚಿರ್ಗತೆ ಅವ್ರು ಮಾಡ್ತಾರ ಬಾ ನಾನು ಮಾಡಿದ್ರ ಆಯ್ತಂದ್ರ ಅಲ್ಲದು. ನೋಡ ಅಣ್ಣ ಹ್ಯಾಂಗ್ ಹೊಳಿದ್ ನೋಡಿದನ್ ಬೇ. ಮದುವೆ ಆಗೈತಿ, ವೈನಿ ತಲಿ ತುಂಬಿರ್ಬೇಕು, ಮತ್ತೇನೈತಿ?
ನಾ ಬಿಸ್ನೆಸ್ ಮಾಡ್ತೀನಂದ್ರ ನನಗ ಒಂದಿಟ್ಟು ಸಹಾಯ ಮಾಡಕ್ ಇಲ್ಲ ರೊಕ್ಕ. ತನಗೊಂದು ಗೋರ್ಮೆಂಟ್ ನೌಕರಿ ಐತಿ, ಮತ್ತೇನೈತಿ? ತಮ್ಗಳ್ ಮುಂದ್ ಹೊಕ್ಕಾರಂದ್ರ ಇವ್ನಿಗೆ ಸೇರ್ ಬರಲಾಗೈತಿ.
ಶೇಖರು, ನಿಮ್ ತಮ್ಮ ಬೇಜಾರ್ ಮಾಡ್ಕೊಂಡಪ್ಪ. ಹಂಗ್ ಮಾತಾಡಿ ಹೋಗುದಾ?
ಇವ ಕೊಟ್ಟಿಲ್ಲ ತನ್ನ ನಾ ಏನ್ ಬಿಡುದಿಲ್ಲ. ನಾ ಲೋನ್ ಹಾಕತ್ತೀನಿ. ಲೋನ್ ಹಾಕಿ ನಂದ್ ಏನೈತಿ ನಾ ಮಾಡ್ಕೋತೀನಿ. ನನ್ ಏನ್ ಹೇಳಿದ್ ಕರೀನೆ ನೋಡು, ಯಾರ್ಕ್ ಯಾರು ಆಗುದೇ ಇಲ್ಲ, ಗೊತ್ತಾಯ್ತು. ಸುಮ್ ತಮ್ ತಮ್ದಿದ್ದಾಗ ಎಲ್ಲಾರು ಅಷ್ಟ್ ಮಾಡ್ತಾರ, ತಮ್ ತಮ್ ಸ್ವಾರ್ಥಕ್ಕೆ ತಾವ್ ತಾವ್ ಶಾನೆ ಆಗತ್ತಾರ. ನಾವೇ ಹುಚ್ಚರಾಗಿದ್ದು.
ಸಂತು, ಶೇಖರು ಅಂದ್ರ ಎಷ್ಟೋ ತನ ಹೋದ್ರಿ, ಆ ಕಡೆ ಹೋದವ್ರ ಆ ಕಡೆ ಹೋಗ್ಬಿಡುದಾ ನೀವು? ಹೋಗಿರ್ ಹೋಗಿರ್, ಮನ್ಯಾಗಿನ ಕೆಲಸ ಎಲ್ಲ ನನಗೆ ನೋಡು. ಮುಂಜಾನೆ ನಾಷ್ಟ ಮಾಡಿ ಹೋದವ್ರು ಈಗ ಸಂಜೆ ಬರತ್ರಿ. ಮಧ್ಯಾಹ್ನ ಅಡ್ಗಿ ಮಾಡುದು, ಆ ಹುಡುಗನ್ ಬಿಟ್ಟು ಹೋಗಿರ ಆ ಹುಡುಗನ್ ತಗೊಳುದು, ಆ ಆರ್ತಿನ್ ನೋಡುದು, ವಿಚಾರ್ಸುದು.
ಹ್ಞೂ, ನಾವ್ ಹೋಗಿದ್ದೇವಿ. ಮತ್ ನಿಮ್ ಸೊಸ್ಯಾರೇನ್ ಒಂದ್ ಕೇಳ್ತಾರ, ಎರಡ್ ಕೇಳ್ತಾರ, ಎಲ್ಲ ಪ್ಯಾಕೆಟ್ ಖಾಲಿ ಮಾಡ್ಸ್ಕೊಂಡ್ ಕರ್ಕೊಂಡ್ ಬಂದ್ರಿ ನಾನು.
ಏಟಾಯ್ತು ರೊಕ್ಕ?
ಸಮೀಪ ಸಮೀಪ 10,000 ರೂಪಾಯಿ ಮ್ಯಾಲೆ ಹೋಗೈತಿ ಗೊತ್ತನ? ಇನ್ನ ಲೆಕ್ಕ ಹಾಕಿಲ್ಲ, ಆದ್ರ ನನಗಂತೂ ಐತಿ. ಯಾಕಂದ್ರ ತಗದ್ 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 ಹಂಗೆ ಕೊಟ್ಟೆ ಕೊಟ್ಟಿ 10,000 ರೂಪಾಯಿ ಮೇಲೆ. ಅದ್ ಎಷ್ಟು ದಿನದ್ದಾಯ್ತು ಬಳೆ ಮಾಡಿದ್ನ್ಯಾ, ಏನ್ ಸುದ್ದಿ? ಇರ್ಲಿ ಬಿಡ್ರಿ ಅತ್ತಿರಿ, ನೀವೇನ್ ಹೊರಗಿನವ್ರಿಗೆ ಕೊಡ್ಸಿರೇನ್ರಿ? ಅತ್ತಿಯರ್ ನಿಮಗ್ ಕೊಡ್ಸ್ಯಾರ, ನೀವು ಅವ್ರಿಗೆ ಕೊಡ್ಸಿರಿ. ಮ್ಯಾಲಾಗಿ ಮತ್ತ ಏನ ನಾವು ನಿಮಗ್ ಸಸ್ತ್ಯಾರಲ್ಲ, ನೀವು ನಮಗ್ ಕೊಡ್ಸಿರಿ ಅಟ್ಟೆ. ಈಗ ಅತ್ತಿಯರ್ಗು ಇನ್ನಟ್ ಹೆಚ್ಚಿಗೆ ಹಾಕಿದ್ರೆ ನಿಮ್ಮ ಮಾತಿಕಿಗೂ ಕೊಡಿಸ್ತಿದ್ರು. ಮತ್ ಇರ್ಲಾರ್ಕ್ ಬಂದಾರ ಅವ್ರು, ನಿಮ್ಗೆ ಇದ್ದು ಅಲ್ಲ. ಅದ್ರಾಗ ಸೀರೆ ಅದಾವ್ರಿ ಅತ್ತಿ, ನಿಮಗ್ ಸೀರೆ ತಂದಿನಿ, ನಮಗೂ ತಗೊಂಡಿರಿ, ಸಂಪ್ರೀತಿಗ್ ತೊಂದೈತಿ, ಎಲ್ಲ ಅದಾವ್ ನೋಡ್ರಿ. ಅದ್ರಾಗ ಈ ಕ್ಯಾರಿ ಬ್ಯಾಗ್ನಾಗ ಒಟ್ಟು ಸೀರೆ ಅದಾವ್ ನೋಡ್ರಿ.
ಇದ್ಯಾರ ಸೀರೆ ಎಷ್ಟ್ ಚಂದ ಐತಿ ಕೆಂಪಂದು. ಅದೊಂದ್ ಕೇಸರಿ ಕಲರ್ ಐತಿ, ಇದೊಂದ್ ಕಪ್ಪು ನೀಲಿ ಐತಿ. ಎಷ್ಟ್ ಚಂದ ಚಂದ ಆರ್ಸಿರೆ ಸೀರೆ, ನಂದ್ಯಾದು?
ಅಲ್ಲೇ ಅದಾವ್ ನೋಡ್ವಾ, ಯಾರು ಅದಾವ್ ಕೇಳು. ನಿಮ್ ಸಸ್ತ್ಯಾರ ಯಾರ್ಸಾರ ನಿನಗ ಕೇಳು ಯಾರಿ. ನಂದಂತ್ರು ಗುಡಿಸಿ ಗುಂಡಾಂತರ ಮಾಡಿರ್ ತಗೋ. ನಾ ಏನ ಮಾಡಕ್ ಹೋದೆ ಅದು ನನಗ ಬತ್ತು. ನನಗೂ ಸುಸ್ತೈತಿ, ಬಿಸಿಲು ಹತ್ತೈತಿ, ನಾ ಹೋಗಿ ಮಕ್ಕೋತೀನಿ. ನಂದಿಷ್ಟೆಲ್ಲ ಖರ್ಚು ಮಾಡ್ಸಿರಲ್ಲ ನೀವು, ನಾ ಹೋಗುದ್ರಾಗ ಅಂತೂ ಬಿಡುದೇ ಇಲ್ಲ. ನಿಮ್ದು ಒಟ್ಟು ನಂದ್ ಎಷ್ಟು ರೊಕ್ಕ ಇದು ಮಾಡಿ ಅಷ್ಟೆಲ್ಲ ಉಚ್ಚಿಸ್ಕೊಂಡೆ ಹೋಯ್ಕಿನ.